ಥಿಯೇಟರ್ ಕರ್ಸ್ಬೇಕು ಅಂದ್ರೆ ನಾವೇನೋ ಮ್ಯಾಜಿಕ್ ಮಾಡ್ಬೇಕು.
ರಾಜಮೌಳಿ ಸರ್ ಅವ್ರು ಇವರೆಲ್ಲ ಒಂದು ಸಿನಿಮಾ ಮಾಡಿದಾಗ ಸ್ಕ್ರೀನ್ ಅಲ್ಲಿ ಒಂದು ಹಬ್ಬ ತೋರಿಸಿರ್ತಾರೆ ಜನಗಳಿಗೆ.
ಮೊನಾಲಿಸಾ ಅಷ್ಟೇ ಒಂದು ಒಳ್ಳೆ ಪೇಂಟಿಂಗ್ ನ ಮಾಡಿದ್ರೆ ಅದು ಮೊನಾಲಿಸಾ ತರ ಆಗುತ್ತೆ ಬಿಟ್ರೆ ಮೊನಾಲಿಸಾ ಆಗಲ್ಲ.
ನಿರ್ಮಾಪಕರ ನಿರ್ದೇಶಕರಾಗ್ಬೇಕಾ ಇಲ್ಲ ಆಡಿಯನ್ಸ್ ಗಳ ನಿರ್ದೇಶಕರ?
ಸಿನಿಮಾ ಚೆನ್ನಾಗಾದ್ರೆ ಟೀಮ್ ವರ್ಕ್ ಎಲ್ಲ ಸಖತ್ತಾಗುತ್ತೆ. ಸಿನಿಮಾ ಫ್ಲಾಪ್ ಆದ್ರೆ ಡೈರೆಕ್ಟರ್ ಇಂದಾನೆ. ವೈಫ್ ಜೊತೆ ಮಾತಾಡ್ತಿರ್ತಾರೆ, ಸಿನಿಮಾದಲ್ಲಿ Madeva ಮಾತಾಡಲ್ಲ, ಮನೆಗೆ ಹೋಗಿ ಸುಮ್ಮನೆ ಇದ್ಬಿಡೋರು.
ಹೌದು. ಆಮೇಲೆ ನೀವು ಹೇಳ್ತಾ ಇದ್ರಿ ನನ್ನ ಮೈಂಡ್ ಅಲ್ಲಿ ಈ ತರ ಒಂದು ಡ್ರೀಮ್ ಇದೆ ಅಂತ. ಪ್ರತಿಯೊಬ್ಬ ಡೈರೆಕ್ಟರ್ಗಳು ಹೀರೋ ಹತ್ರ ಅಪ್ರೋಚ್ ಮಾಡೋದಾಗಿರ್ಬೋದು, ಆರ್ಟಿಸ್ಟ್ ಹತ್ರ ಅಪ್ರೋಚ್ ಮಾಡೋದಾಗಿರ್ಬೋದು, ಪ್ರೊಡ್ಯೂಸರ್ ಹತ್ರ ಅಪ್ರೋಚ್ ಮಾಡೋದಾಗಿರ್ಬೋದು, ಹಿಂಗ್ ಹಿಂಗ್ ಹೇಳಿರ್ತೀರ ಕತೆ. ಹಿಂಗ್ ನೀವು ಫಾರ್ ಎಕ್ಸಾಂಪಲ್ ನನಗೆ ಕತೆ ಹೇಳ್ತಿದ್ದೀರಾ ಅಂತಂದ್ರೆ ನಾನು ಹೋಗ್ಬಿಡ್ತೀನಿ ಇಮ್ಯಾಜಿನೇಷನ್ಗೆ, ದೊಡ್ಡ ಬಂಗ್ಲೆ, ದೊಡ್ಡ ಮನೆ, ಇಲ್ಲ ಒಂದು ಗುಡಿಸ್ಲು, ಇದು ಈ ತರ ಒಂದು ಆಗ್ಬಿಟ್ಟಾಗ ನಾನು ರೀಸೆಂಟ್ ಆಗಿ ಯಾರ್ದೋ ಒಂದು ಒಬ್ಬ ಹೀರೋದು ಇಂಟರ್ವ್ಯೂ ಮಾಡ್ತಿದ್ದೆ ಸರ್. ಕೇಳಿದೆ, ಕೆಲವೊಂದೆಲ್ಲ ಡೌನ್ ಆಗಿದೆ ಸರ್, ಫ್ಲಾಪ್ ಆಗಿ ಸಿನಿಮಾ, ಕಾರಣ ಏನು ಅಂತ ಅಂದಾಗ ಡೈರೆಕ್ಟರ್ ಬಂದ್ಬಿಟ್ಟು ಈ ತರ ಕತೆ ಹೇಳ್ತಾರೆ ನನಗೆ, ಚಿನ್ನದ ಸ್ಪೂನು ಚಿನ್ನದ ಅದು ಹೇಳ್ತಾರೆ. ಸೊ ಅಲ್ಲಿ ಹೋದಾಗ ನಿಮ್ಗೆ ಪ್ಲಾಸ್ಟಿಕ್ ಕಪ್ಪು ಪ್ಲಾಸ್ಟಿಕ್ ಸ್ಪೂನ್ ಕೊಟ್ಟಾಗ ನಿಮ್ಗೆ ಹೆಂಗಾಗತ್ತೆ? ಸೊ ಇಂಪ್ಲಿಮೆಂಟ್ ಅಲ್ಲಿ ಎಡುತ್ತಾ ಇದ್ದಾರೆ ಡೈರೆಕ್ಟರ್ಗಳು. ನಮ್ಮ ಹತ್ರ ಬಂದಾಗ ಹಾ ಹೋ ಅಂತ ಇರುತ್ತೆ ಸಿನಿಮಾ, ಬಟ್ ಸ್ಕ್ರೀನ್ ಅಲ್ಲಿ ನಿಮ್ಗೆ ಕಾಣದೇ ಇಲ್ಲ, ಆ ಮೇಕಿಂಗ್ ಪ್ರೋಸೆಸ್ ಅಲ್ಲೇ ಕಾಣಲ್ಲ. ಸೊ ನಮಗೆ ಅಲ್ಲೇ ಒಂದು ಜಡ್ಜ್ಮೆಂಟ್ ಬಂದ್ಬಿಡುತ್ತೆ, ಎಲ್ಲ ವರ್ಕ್ ಆಗಲ್ಲ. ಬಟ್ ಕಮಿಟ್ ಆಗಿರೋದಕ್ಕೆ ನಾವು ಪ್ರಮೋಷನ್ ವರ್ಗೂ ಮಾಡ್ಕೊಡ್ಲೇಬೇಕು ಅನ್ನೋದು ಆರ್ಟಿಸ್ಟ್ ಗಳ ವಾದ. ಸೊ ಡೈರೆಕ್ಟರ್ ಎಡವುತ್ತಾ ಇರೋದು ಎಲ್ಲಿ, ಯಾಕೆ ಅನ್ಕೊಳ್ಳೋದನ್ನ ಯಾಕೆ ಸ್ಕ್ರೀನ್ ಮೇಲೆ ತರಕ್ ಆಗ್ತಾ ಇಲ್ಲ ಅಂತ
ಗೊತ್ತಿಲ್ಲ ನೀವು ಯಾವ ಹೀರೋ ಅಂತ. ಬಟ್ ಏನೋ ಅಂತ ಡಿಪೆಂಡ್ ಅಪಾನ್ ಬಜೆಟ್ ಇರ್ಬೋದು.
ಹ್ಮ್ ಹ್ಮ್
ಅಥವಾ ಸರ್ ಈಗ ಇನ್ನೊಂದ್ ಏನಾಗಿದೆ, ಅವಾಗ್ಲೇ ನೀವು ಕ್ವಶನ್ ಕೇಳಿದ್ರೆ ತುಂಬಾ ಚೆನ್ನಾಗಿ ಕತೆ ಹೇಳ್ತಾರೆ ಇವ್ರು ಬರೋ ಒಬ್ಬರು. ಕತೆ ಚೆನ್ನಾಗಿ ಹೇಳೋರೆಲ್ಲ ಸಿನಿಮಾ ಚೆನ್ನಾಗಿ ಮಾಡಲ್ಲ ನೇಚರ್ಗೆ.
ಹ್ಮ್ ಹ್ಮ್
ಬಟ್ ಕತೆ ಹೇಳಕ್ ಬರಲ್ಲ ಅಂದ್ರೆ ಸಿನಿಮಾ ಚೆನ್ನಾಗಿ ಮಾಡಕ್ ಬರಲ್ಲ ಅಂತ.
ಹ್ಮ್
ಇದು ಡಿಪೆಂಡ್ಸ್ ಅಪಾನ್ ಆ ತರ. ಈಗ ಎಷ್ಟೋ ಇವಾಗ ಗಜಿನಿ ಸಿನಿಮಾ ಇವರು ಯಾರು ಕೆ.ಆರ್. ಮುರುಗದಾಸ್ ಅವ್ರಿಗೆ ಕತೆನೇ ಹೇಳಕ್ ಬರಲ್ಲ ಅಂತ ಅವರೇ ಒಪ್ಕೊಂಡ್ಬಿಡ್ತಾರೆ, ಬಟ್ ಸಿನಿಮಾ ಚೆನ್ನಾಗಿ ಮಾಡ್ತಾರೆ ಅಂತ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಈ ತರ ಎಷ್ಟೋ ಜನಕ್ಕೆ ಆ ತರ ಇರುತ್ತೆ ಸರ್. ಆಮೇಲೆ ನಿಮ್ಗೆ ಈ ವಿಷಯದಲ್ಲಿ ಏನು ಅಂತಂದ್ರೆ ಅದೇನಾಯ್ತು ಪ್ರಾಕ್ಟಿಕಲ್ ಗೊತ್ತಿಲ್ಲ.
ಹ್ಮ್
ಫಸ್ಟ್ ಆಫ್ ಆಲ್ ಬಜೆಟ್ ಇಂದ ಪ್ರಾಬ್ಲಮ್ ಆಗ್ತಿದ್ಯಾ ಅಥವಾ ಅದು ಟೆಕ್ನಿಕಲ್ ಟೀಮ್ ಇಂದ ಅಥವಾ ಅವ್ನಿಗೆ ಸಿನಿಮಾ ಚೆನ್ನಾಗಿ ಮಾಡಕ್ ಬರಲ್ಲ ಗೊತ್ತಿಲ್ಲ.
ಹ್ಮ್
ನಿಮ್ಗೆ ಯಾವ ಆರ್ಟಿಸ್ಟ್ ಹೇಳಿದ್ರು ಅದು ಸುಮಾರು ವಿಷಯಗಳು ಸೇರಿ ಸಿನಿಮಾ ಸರ್.
ಹ್ಮ್ ಹ್ಮ್ ಓಕೆ.
ಒಬ್ರಿಂದ
ಓಕೆ.
ಅಂದ್ರೆ ಒಂದ್ ಪ್ರಾಡಕ್ಟ್, ಒಂದ್ ಸಿನಿಮಾ ಆಚೆ ತರಬೇಕಂದ್ರೆ ಓನ್ಲಿ ಡೈರೆಕ್ಟರ್ ಅಂದ್ರೆ ಒಂದು ವಿಜುವಲೈಸೇಷನ್ ಇರುತ್ತ, ಅದ್ರ ಜೊತೆಗೇನೆ ಆ ಟೀಮ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದಾಗ ಅವ್ರು ಏನ್ ಅನ್ಕೊಂಡಿದ್ರೆ ಅದನ್ನ ಅಚೀವ್ ಮಾಡಕ್ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಸೊ ನಾನ್ ಅನ್ಕೊಂಡ್ಬಿಡ್ತೀನಿ ಒಬ್ಬ DOP ಇವರೆಲ್ಲ ಆರ್ಟ್ ಡೈರೆಕ್ಟರ್ ಇವರೆಲ್ಲ ನನ್ಗೆ ಸಪೋರ್ಟಿವ್ ಆಗಿರ್ಬೇಕಂದ್ರೆ, DOP supportive ಆಗಿರ್ಬೇಕಂದ್ರೆ ನಾನ್ ಫ್ರೇಮ್ ಹಿಂಗ್ ಇಟ್ಟಿರ್ತೀನಿ ಅನ್ಕೊಳ್ಳಿ, ನನ್ಗಿಂತ ಬೆಟರ್ ಐಡಿಯಾಸ್ DOP ಅಂತ ಇರುತ್ತೆ.
ಹ್ಮ್
ಸೊ ಆ ಒಂದು ಎಮೋಷನಲ್ ಕನೆಕ್ಟ್ ಮಾಡೋ ರೀತಿನ.
ಬಟ್ ಅವ್ರಿಬ್ರು ಬಾಂಡಿಂಗ್ ಚೆನ್ನಾಗಿದ್ರೆ ಓಕೆ ಸರ್, ಇಲ್ಲಾಂದ್ರೆ ಕೆಲವೊಮ್ಮೆ ನೀನ್ ನನಗೆ ಹೇಳ್ಕೊಡಕ್ ಬರ್ತೀಯಾ ಅನ್ನೋದನ್ನೋದು ಈಗ ಸ್ಟಾರ್ಟ್ ಆಗ್ಬಿಡುತ್ತೆ.
ಅವೆಲ್ಲ ಕ್ಲಾಶಸ್ಗಳು ಕ್ಲಾಶಸ್ ಗಳಿಂದ ಏನಾಗುತ್ತಾ, ಅವ್ನ್ ಏನ್ ಅನ್ಕೊಂಡಿದ್ದಾನೆ ಅದನ್ನ ಅಚೀವ್ ಮಾಡಕ್ಕಾಗಿರಲ್ಲ.
ಓಕೆ
ಸೊ ಅದೊಂದು ಪ್ರಾಬ್ಲಮ್ ಇರುತ್ತೆ, ಜೊತೆಗೆ ಬಜೆಟ್ ವೈಸ್ ಇರುತ್ತೆ.
ಹಾ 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 ಆಮೇಲೆ ಏನಕ್ಕೆ ಹೀರೋ ಹೆಸರು ತಗೊಂಡೆ ಅಂತ, ಹೆಸರಲ್ಲ ಹೀರೋ ಅಂತ ಏನಕ್ಕೆ ಕೇಳಿದ್ರೆ ಅವ್ರು ಹೇಳಿದ್ರು. ಅದು ಬಿಟ್ರೆ ಸಮ್ ಪ್ರೀಮಿಯರ್ ಶೋಸ್ ಗಳೆಲ್ಲ ಮಾಡ್ತಾರೆ ಸರ್, ಜರ್ನಲಿಸ್ಟ್ ಗಳನ್ನೆಲ್ಲ ಕರೆದೆ ನೀವು ಒಂದು ಪ್ರೆಸ್ ಶೋ ಮಾಡಿದಾಗ ಓಕೆ ಅದಲ್ಲಂದಾಗ ಅಲ್ಲಿ ಏನ್ ನಡೀತಾ ಇದೆ, ನೆಕ್ಸ್ಟ್ ಏನ್ ಸೀನ್ ಆಗುತ್ತೆ ಅನ್ನೋದು ಹೇಳ್ಬಿಟ್ಟಿರ್ತಾರೆ. Because ಒಂದ್ ವಾರದಲ್ಲಿ ಏನಿಲ್ಲ ಅಂದ್ರೆ 4ರಿಂದ 5 ಸಿನಿಮಾಗಳು ಒಂದೊಂದ್ ಸರಿ ನೋಡ್ತಾರೆ ಅಂತ ಅಂದಾಗ ಅವರಿಗೆ ಎಲ್ಲೋ ಎಲ್ಲೋ ಇಂಪ್ಲಿಮೆಂಟ್ ಆಗ್ತಾ ಇಲ್ವಲ್ಲ, ಇದು ಅದೇ ಹಳೆ ಕತೆ ಆಗೋಯ್ತು, ಇವಾಗಿನ ಜಮಾನಕ್ಕೆ ಆಗ್ತಾ ಇಲ್ಲ ಅನ್ನೋದೇ ಮೀಡಿಯಾ ಇಂದಾನೆ ಒಂದಷ್ಟು ಬಂದ್ಬಿಟ್ಟಾಗ ಸೊ ಅವ್ರಿಗೆಲ್ಲೋ ಹ್ಯಾಸ್ ಎ ಆಡಿಯನ್ ಅನ್ನಿಸ್ತಾ ಇದೆ, ಸ್ವಲ್ಪ ರಿಪೀಟೆಡ್ ಆಗ್ತಾ ಇದೆ ಕತೆ, ಸ್ವಲ್ಪ ಚೇಂಜಸ್ ಇರ್ಬೋದು, ಬಟ್ ಈ ಕತೆ ಬಂದು ಹೋಗ್ಬಿಟ್ಟಿದೆಯಲ್ಲ, ಈ ಲವ್ ಸ್ಟೋರಿ ಬಂದು ಹೋಗ್ಬಿಟ್ಟಿದೆಯಲ್ಲ, ಆಕ್ಷನ್ ಬಂದು ಹೋಗಿದಿಲ್ಲ ಅಂತ ಅಂದಾಗ ಯಾವ ತರ ಅಪ್ಡೇಟ್ ಆಗ್ಬೇಕಾಗತ್ತೆ ಇನ್ನ ಡೈರೆಕ್ಟರ್ಗಳು ಅಂತ?
ಟ್ರೀಟ್ಮೆಂಟ್ ಇವಾಗ ಬಂದಿರೋ ಕತೆಗಳೇ ಬಂದ್ರು ಕೂಡ ಟ್ರೀಟ್ಮೆಂಟ್, ಆ ವಿಧಾನ, ಕ್ಯಾರೆಕ್ಟರೈಸೇಷನ್, ಆ ಡೈಲಾಗು ಬೇರೆ ಬೇರೆ ತರ ತೋರ್ಸ್ಕೊಂಡೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಸ್ಕ್ರೀನ್ ಪ್ಲೇನು ಅಷ್ಟೇ. ಜೊತೆಗೆ ಒಂದೇ ತರ ನೋಡ್ಕೊಂಡು ಇವಾಗ ಯಾರಿಗೂ ಆಗಲ್ಲ ಸರ್ ಇವಾಗ. ಆಮೇಲೆ ಇವಾಗ ಕೊರೋನಾ ಆದ್ಮೇಲಿಂದ ನೆಟ್ಫ್ಲಿಕ್ಸ್ ಎಲ್ಲ ಮನೇಲಿ ಈಸಿ ಆಗೋದು. ನೆಟ್ಫ್ಲಿಕ್ಸ್, ಪ್ರೈಮ್ ಅಲ್ಲಿ ಸಿನಿಮಾಗಳು ನೋಡೋದು ಜಾಸ್ತಿ ಆಗೋದು ಬೇರೆ ಬೇರೆ ಲ್ಯಾಂಗ್ವೇಜ್. ಹಂಗಾಗಿ ನಮ್ದು ನೋಡೋದು ಕಮ್ಮಿ. ಸೊ ನಾವು ಕೂಡ ಏನ್ ಮಾಡ್ಬೇಕು ಅಂದ್ರೆ ಅಪ್ಡೇಟ್ ಆಗಿ ಕತೆಗಳು, ಕಂಟೆಂಟ್ ಎಲ್ಲ ಸ್ವಲ್ಪ ಬೇರೆ ತರನೇ ಮಾಡ್ಕೊಂಡು ಮಾಡ್ಬೇಕು.
ಹ್ಮ್
ಕಾಂಪಿಟೇಟಿವ್ ವರ್ಲ್ಡ್ ಇದು, ಸಿನಿಮಾ ಅಂತ ನೆಕ್ಸ್ಟ್ ಲೆವೆಲ್.
ಹ್ಮ್
ಸೊ ಜನ ಥಿಯೇಟರ್ ಕರ್ಸ್ಬೇಕು ಅಂದ್ರೆ ನಾವೇನೋ ಮ್ಯಾಜಿಕ್ ಮಾಡ್ಬೇಕು. ನಾವು ಸುಮ್ಮನೆ ಹಳೇದೇ ಮಾಡ್ಬಿಟ್ಟು ಬಂದಿಲ್ಲ ನಾವು ಬೈಯೋದು ತಪ್ಪಾಗುತ್ತೆ.
ಹ್ಮ್ ಎಸ್ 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 ಓಕೆ. ಏನಕ್ಕೆ ಇದನ್ನ ಕೇಳ್ತೀನಿ ಅಂದ್ರೆ, ಬಿಫೋರ್ ಕೊರೋನಾ ಒಂದ್ ತಗೋಣ ಇಂಡಸ್ಟ್ರಿ, ಆಫ್ಟರ್ ಕೊರೋನಾ ಒಂದ್ ತಗೋಣ, ಸಿಕ್ಕಾಪಟ್ಟೆ ನೆಟ್ಫ್ಲಿಕ್ಸ್ ಅಲ್ಲಿ ಈ ತರ ಜಾನ್ರ ಒಂದ್ ಸಿನಿಮಾ ನೋಡ್ತೀನಿ ಅಂದ್ರೆ ಪಟ್ಟಂತ ಸಿಕ್ಬಿಡುತ್ತೆ OTT ಗಳಲ್ಲಿ. ಸೊ ಹಂಗಿದ್ದಾಗ ಅದಕ್ಕಿಂತ ಬೇರೆ ಇನ್ನೊಂದೇನೋ ಮಾಡ್ಬೇಕು. ಮತ್ ಇನ್ನೊಂದ್ ಹೆಂಗಾಗೋಗಿದೆ ಅಂತಂದ್ರೆ, ಈ ರಾಜಮೌಳಿ ಸರ್ ಅವ್ರು ಇವರೆಲ್ಲ ಒಂದ್ ಸಿನಿಮಾ ಮಾಡಿದಾಗ ಸ್ಕ್ರೀನ್ ಅಲ್ಲಿ ಒಂದು ಹಬ್ಬ ತೋರಿಸಿರ್ತಾರೆ ಜನಗಳಿಗೆ. ಈಗ ನಾನೊಂದ್ 200-300 ರೂಪಾಯಿ ಕೊಟ್ಟು ಹೋಗ್ತಿದ್ದೀನಿ ಅಂದ್ರೆ ವಾವ್, ಈ ವಿಜುವಲ್ ಹಿಂಗಿದೆ ಹಂಗಿದೆ. ಈಗ ಟೆಕ್ನಿಕಲಿ VFX ಅಲ್ಲಿ ನೀವ್ ಏನ್ ಬೇಕಾದ್ರೂ ಮಾಡ್ಬೋದು ಸರ್. ಹ್ಯಾಸ್ ಎ ಆಡಿ ನನಗೆ ಗೊತ್ತಿಲ್ಲ, ನನಗೇನೋ ಒಂದ್ ಕಣ್ಣಿಗೆ ನನಗೊಂದು ಹಬ್ಬ ಸಿಗ್ಬೇಕು, ಎಲ್ಲಾದ್ರೂ ನನಗೊಂದು ವಾವ್ ಮೂಮೆಂಟ್ ಅನ್ಬೇಕು ಆ ತರ. ಬಟ್ ಅದು ಫೇಕ್ ಅಂತಾನೂ ಅನ್ಸಲ್ಲ, ಎಷ್ಟು ಒರಿಜಿನಲ್ ಅಲ್ವಾ, ರಿಯಲಿಸ್ಟಿಕ್ ಇದೆ ಅಂತ ಅನ್ನೋದೇ ಎಲ್ಲಾರು ನಂಬ್ಕೊಳ್ಳೋದಲ್ವಾ. ಆ ತರ ಹಬ್ಬ ನೋಡಿದಾಗ ನೆಕ್ಸ್ಟ್ ಸಿನಿಮಾನು ಅದೇ ತರ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಸೊ ಆ ಮಧ್ಯದಲ್ಲಿ ನಾನು ಒಂದ್ ಲವ್ ಸ್ಟೋರಿನೋ ಇನ್ನೊಂದ್ ಯಾವ್ದೋ ಒಂದು ಫ್ಯಾಮಿಲಿ ಸ್ಟೋರಿ ನೋಡಿದಾಗ ಎಲ್ಲೋ ಒಂಚೂರು ಬೇಸರ ಆಗ್ಬೋದಾ ಅಂತ ನನಗೆ.
It's the other way.
ಹ್ಮ್
ನನಗೆ ನೀವು ಒಳ್ಳೆ ಊಟ ಹಾಕ್ತೀರಾ, ನಾನು ಮಾರನೇ ದಿನ ಅದನ್ನೇ ಕೊಟ್ಟರೆ ತಿಂತೀನಿ, ಮತ್ ಮತ್ ಕೊಡ್ತಾ ಇದ್ರೆ ನಾನು ಮನೇಲಿ ಬೇರೆ ಏನಾದ್ರು ಮಾಡ್ತೀನಿ. That simple as that. ನೀವು ನನಗೆ ಫಾರ್ ಎಕ್ಸಾಂಪಲ್ ರೀಸೆಂಟ್ ಆಗಿ ಒಂದು ಹೊಸ ಟೋನ್ ಅಲ್ಲಿ ಒಂದು ತುಂಬಾ ದೊಡ್ಡ ಸಿನಿಮಾ ನೀವು ಕಳೆದ ಒಂದು 8-7 ವರ್ಷ ಇಡೀ ಭಾರತದಲ್ಲೇ ಸುದ್ದಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಟೊನಾಲಿಟಿಗೆ, ಆ ಟೈಪ್ ಆಫ್ ಆ ಟ್ರೀಟ್ಮೆಂಟ್ಗೆ, ಆ ಟೈಪ್ ಆಫ್ ಸ್ಟೋರಿ ಟೆಲ್ಲಿಂಗ್ ಎಲ್ಲ ಹೆಸರು ಮಾಡ್ತಾರೆ.
ಹ್ಮ್
ಅದಾದ್ಮೇಲೆ ಅದೇ ರೀತಿಯಾದಂತಹ ಸಿನಿಮಾಗಳು 4-5 ಯಾವ್ದು ಅಷ್ಟು ಹತ್ರ ಆಗುತ್ತೆ.
ಹ್ಮ್ hmm hmm
ಫಸ್ಟ್ ಟೈಮ್ ಇರುತ್ತಲ್ಲ, especially in the field of entertainment, wow factor ಸಖತ್ ಇಟ್ಕೊಂಡ್ಬಿಡುತ್ತೆ ಆಸ್ ಅನ್ ಆಡಿಯನ್ಸ್. ನಾನು ಮಾತಾಡ್ತೀನಿ, ನಂಗೆ ಫಸ್ಟ್ ಟೈಮ್ ನೋಡಿದಾಗ ಮೈ ರೋಮ ಎಲ್ಲ ನಿಂತ್ಕೊಂಡ್ಬಿಟ್ಟಿರುತ್ತೆ. ಏನ್ ನಾನು ಕಳೆದೇ ಹೋಗ್ಬಿಟ್ಟಿರ್ತೀನಿ. ನಾನು ಥಿಯೇಟರ್ ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ, ನಾನು ಅಲ್ಲಿದ್ದೀನಿ.
ಹ್ಮ್ ಹೌದು.
ಎಲ್ಲಿ ಪ್ರಪಂಚದಲ್ಲಿ ಟೆಲಿಪೋರ್ಟೆಡ್ ಇದೆ, ನಾನು ಅಲ್ಲಿದ್ದೀನಿ ಅವ್ರ.
ಎಸ್. ಹ್ಮ್
ಅದೇ ಸಿನಿಮಾನೇ ಬೇಕಾದ್ರೆ ನಾನು ಮತ್ತೆ ನೋಡ್ಬಿಡ್ತೀನಿ, ಅದೇ ತರದ ಸಿನಿಮಾ ನಾನು ನೋಡೋದು.
ಹ್ಮ್ ಹ್ಮ್
ನಾನೊಬ್ಬ ದೊಡ್ಡ ಹೀರೋ, ನಂಗೆ ತುಂಬಾ ಇಷ್ಟ ಆಗಿರೋರು ಸ್ಲೋ ಮೋಷನ್ ಅಲ್ಲಿ ಬಂದು ಪಂಚ್ ಡೈಲಾಗ್ ಹೇಳೋದು ನೋಡ್ತೀನಿ, ಅದನ್ನೇ ಮತ್ತೆ ನೋಡ್ತೀನಿ. ಅದೇ ತರದ ಇನ್ನೊಬ್ರು ನಾನು ನೋಡ್ತೀನಿ, ಇನ್ನೊಬ್ರು ಹೊಸದಾಗಿ ಏನಾದ್ರು ಮಾಡಿದ್ರೆ ನೋಡ್ತೀನಿ. ಸೊ
ಬಟ್ ಆ ವಿಜುವಲ್ ಟ್ರೀಟ್ಮೆಂಟ್ ನನಗೆ ಅಷ್ಟೇ ಚೆನ್ನಾಗಿರ್ಬೇಕು ಅಂತ ನಾನು ಬಯಸಿದಾಗ ಹಾ ಹಾ.
ರೀಇನ್ವೆಂಟ್ ಮಾಡ್ಕೋತಾ ಇರ್ಬೇಕು ನಾವು. ಅಷ್ಟೇ ಚೆನ್ನಾಗಿ quality has to be good, it should not be same.
hmm Hmm
Replicate ಮಾಡಿದ್ರೆ ನಾನು ಯಾಕೆ, it will be a copy.
Yes yes yes.
Mona Lisa ಅಷ್ಟೇ ಒಂದು ಒಳ್ಳೆ ಪೇಂಟಿಂಗ್ ಮಾಡಿದ್ರೆ ಅದು ಮೊನಾಲಿಸಾ ತರ ಆಗುತ್ತೆ ಬಿಟ್ರೆ ಮೊನಾಲಿಸಾ ಆಗುತ್ತೆ.
ಹ್ಮ್ ಹ್ಮ್.
ಅಂದ್ರೆ ಇವ್ರು ಹೇಳೋದು same style, same colour, same ಇದನ್ನೇ ಮತ್ತೆ ನೋಡಕ್ ಆಗ್ತಿಲ್ಲ,
We have
Correct correct.
Same same
ನಂಗೆ ಆಕ್ಚುಲಿ ನಾನ್ ಮಾಡಿದ್ ಸ್ವಲ್ಪ ಫೀಲ್ ಗುಡ್ಸ್ ಅದ ಸಿನಿಮಾ, ನಾನು ಹೊಡಿ ಬಡಿ ಐಟಮ್ಸ್ ಅಂತ. ನಂಗೆ ಆ ಸಿನಿಮಾ ರಿಲೀಸ್ ಮುಂಚೆ ನಮ್ಗೆ ಎಲ್ಲಾ ಇಂಟರ್ವ್ಯೂಗಳನ್ನು ಕೇಳಿದ್ರು, ಫಸ್ಟ್ ಸಿನಿಮಾ ಕಮರ್ಷಿಯಲ್ ಯಾಕೆ ಮಾಡ್ತಿಲ್ಲ?
ಹ್ಮ್ ಹ್ಮ್
ನಾನು ಅದೇ ಹೇಳಿದೆ, ನಾನು ಜನವರಿ 31ಕ್ಕೆ ರಿಲೀಸ್ ಆಗಿದ್ದ ಸಿನಿಮಾ.
ಹ್ಮ್
ಅದು ಆ ಟೈಮಲ್ಲಿ ಅಂತೂ ವಾರಕ್ಕೆ 10 12 ಸಿನಿಮಾ, 12 ಸಿನಿಮಾ, 13 ಸಿನಿಮಾ ಸಿಕ್ತು ಅಂಟಿಲ್ ಫೆಬ್ರವರಿ. ನಾನು ಅದೇ ಹೇಳ್ತಾ ಇದ್ದೆ, ಎಲ್ಲಾ ಸಿನಿಮಾದಲ್ಲೂ ನಮ್ಗೆ ಅದಿದೆ, ನೀವ್ ಹೇಳ್ತಿರೋ ಎಕ್ಸ್ ಫ್ಯಾಕ್ಟರ್ ಇದೆ. It is not necessary that ಆ ತರ ಇರೋ ಎಲ್ಲಾ ಸಿನಿಮಾನು ಹಿಟ್ ಆಗ್ಬೇಕು.
ಹ್ಮ್. ಎಸ್. ಹ್ಮ್
ನೀವ್ ಹಂಗ್ ಹೇಳಿದಿದ್ರೆ ಅದೇ 4 ಫೈಟು, 4 ಐಟಮ್, 2 ಐಟಮ್ ಸಾಂಗ್ ಇರೋ ಎಲ್ಲಾ ಸಿನಿಮಾನು ದುಡ್ಡು ಮಾಡ್ಬೇಕು. Commercial is something that makes money. ಆ ದುಡ್ಡು ಮಾಡೋದಕ್ಕೆ ಇದೇ ಒಂದೇ ಸಿದ್ಧ ಸೂತ್ರ ಅಂತಿಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾವ್ ಅದ್ರ ಹಿಂದೆ ಬಿದ್ದಷ್ಟು ನಾನ್ ಸ್ವಲ್ಪ ಪಾಸ್ ಅವ್ರು ಮಾಡಿದ್ದಾರೆ ನಾನ್ ಮಾಡೋಣ ಅನ್ಕೊಂಡ್ರೆ ಸ್ವಲ್ಪ ಆಫ್ ಅನ್ಸುತ್ತೆ ನನಗೆ. ಆಸ್ ಅನ್ ಆಡಿಯನ್ಸ್ ಹೊಸದ್ ಕೊಡಿ.
ಹ್ಮ್
ಆಮೇಲೆ ನಮ್ದು ಅಷ್ಟೇ, ನಾವು ರಾಮ್ ಕಾಮ್ ಮಾಡಿದಾಗ ಕೇಳೋದು, ಯಾರು ರಾಮ್ ಕಾಮ್ ಅಷ್ಟು ಹೋಗ್ತಾ ಇಲ್ಲ, ನೀವು ಈಗ ರಾಮ್ ಕಾಮ್ ಯಾಕೆ ಮಾಡ್ಕೊತಾ ಇದ್ದೀರಾ ಕನ್ನಡ? ಅವಾಗ ನಾನು ಹೇಳಿದೆ, ನಾನು ಅಡ್ವಾಂಟೇಜ್ ಅಂತ ತಗೊಂತೀನಿ ಗ್ಯಾಪ್ ಸಿನಿಮಾ.
ಹ್ಮ್ ಹ್ಮ್
ಯಾವ್ದೊಂದು ಗ್ಯಾಪ್ ಆಡಿಯನ್ಸ್ಗೆ ಈಗ ಹೊಡಿ ಬಡಿ ನಾವು ಇವ್ರು ಹೇಳ್ದಂಗೆ ಗ್ರ್ಯಾಂಡಿಯರ್ ನೋಡಿದಾಗ ಕೆಲವು ಟೈಮ್ ಇವ್ರು ಹೇಳ್ದಂಗೆ ಸಿಂಪಲ್ ಊಟ ಮಾಡ್ಬೇಕನ್ಸುತ್ತೆ ಥಿಯೇಟರ್ ಅಲ್ಲಿ.
ಹ್ಮ್
ನಾನು ಸಿಂಪಲ್ ಸಿನಿಮಾ ನೋಡ್ತೀನಪ್ಪ, ಒಂದು ಫೀಲ್ ಗುಡ್ ಸಿನಿಮಾ ನೋಡ್ತೀನಿ, ಒಂದ್ ಸಿಂಪಲ್ ಆಗಿರೋ ತಗೊಂತೀನಿ ಅಂತ ಅದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಟೈಮು ಆ ಇನ್ನೊಂದು ಇರುತ್ತೆ, ಏನು ಅಂದ್ರೆ ನಾನು ಈ ಸಿಂಪಲ್ ಸಿನಿಮಾನ 200 ರೂಪಾಯಿ ಕೊಟ್ಟು ಹೋಗಿ ನೋಡ್ಬೇಕು, ಎರಡ್ ತರ ಆಡಿಯನ್ಸ್ ಇರ್ತಾರೆ.
ಹ್ಮ್. Yes, correct.
ಆ ಸಿಂಪಲ್ ಸಿನಿಮಾನ ನಾನು ಇದೇ 200 ರೂಪಾಯಿ 200 ರೂಪಾಯಿ ಹಾಕಿ ಇನ್ನೊಂದು ದೊಡ್ಡ ಸಿನಿಮಾ ನೋಡ್ತೀನಿ, ಈ ಸಿನಿಮಾ ನಾನು OTT ನೋಡ್ತೀನಿ.
ಹ್ಮ್ ಹ್ಮ್. ಹಾ.
ಈ ಸಿಂಪಲ್ ಸಿನಿಮಾ ನಾನೇ ಹಾಕ್ತಾರೆ 200 ರೂಪಾಯಿ, ಇನ್ನೊಂದು 100 ರೂಪಾಯಿ ಖರ್ಚು ಮಾಡಿ ನಂಗೆ ದೊಡ್ಡ ಗ್ರ್ಯಾಂಡಿಯರ್ ಆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್, ಎಲ್ಲಾ ಸಿನಿಮಾನು ನಾವು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡ್ಬೇಕಂತಾನೆ ಮಾಡಿರ್ತೀವಿ.
ಹೌದು ಹೌದು ಹೌದು.
ಬಟ್ ಈಗ ನಾವು ನೀವ್ ಹೇಳಿದಂಗೆ ಈಗ ದೊಡ್ಡ ದೊಡ್ಡ ಸಿನಿಮಾ, ಈಗ ರಾಜಮೌಳಿ ತರದ ಸಿನಿಮಾ ಆಗಿರ್ಬೋದು, ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ಎಲ್ಲ ಬಂದಾಗ ಜನನು ನಾನ್ ಥಿಯೇಟರ್ ಹೋದ್ರೆ ಇದನ್ನೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದಾರೆ ಆಡಿಯನ್ಸ್.
ಹ್ಮ್ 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 ಹ್ಮ್
ಅದ್ರ ಮಧ್ಯ ಒಂದಿಷ್ಟು ಇಷ್ಟು ಸಿನಿಮಾಗಳು ಈ ತರ ಅಂದ್ರೆ ಒಂದು ಫೀಲ್ ಗುಡ್ ಈ ತರದ್ದು ತಗೊಬೇಕಂತಾನು ಆಸೆ ಪಡ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಒಬ್ಬ ಒಂದೊಂದು ಆಡಿಯನ್ಸ್ ಒಂದೊಂದ್ ತರ ಇರುತ್ತೆ ಮೈಂಡ್ ಸೆಟ್,
ಹ್ಮ್ ಹ್ಮ್.
ಕಂಟೆಂಟ್ ಬ್ರೇಕ್ ಮಾಡೋದು.
ಕಂಟೆಂಟ್ಗಳು ಈಗ ಆ ತರ ಬ್ರೇಕ್ ಮಾಡಿದಾಗ ವರ್ಕ್ ಆಗುತ್ತೆ.
ಓಕೆ, ಈಗ ನೀವು ಒಂದ್ ಕತೆ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೊಳ್ಳಿ. ಕತೆ ಇಲ್ಲಿಂದ ಪ್ರೊಡ್ಯೂಸರ್ಗೆ ಹೇಳ್ತೀರಾ, ಆರ್ಟಿಸ್ಟ್ ಹೇಳ್ತೀರಾ, ಒಂದಷ್ಟು ಜನಕ್ಕೆ ಹೇಳ್ತೀರಾ, ಇಲ್ಲಿಂದ ನೀವು ಸ್ಕ್ರೀನ್ ಅಲ್ಲಿ ತರಬೇಕು ಅಂತ ಅಂದಾಗ ನೀವು ಮಾಡ್ಕೊಂಡಿರೋ ಕತೆಲಿ ಒಂದಷ್ಟು ಬದಲಾವಣೆ ಆಗಿರುತ್ತೆ.
ಅಲ್ವಾ? ಅಲ್ಲಿಗೆ ನಿರ್ಮಾಪಕರು ಒಂದಷ್ಟು ಇನ್ವಾಲ್ವ್ ಆಗಿ ಇದನ್ನ ಇಲ್ಲಿ ಚೇಂಜ್ ಮಾಡಿ ಅಲ್ಲಿ ಚೇಂಜ್ ಮಾಡಿ ಅಂತಾರೆ. ಹೀರೋ ಇನ್ವಾಲ್ವ್ಮೆಂಟ್ ಆಗಿ ಇದು ನನಗೆ ಸೂಟ್ ಆಗ್ತಿಲ್ಲ, ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ನೀವು ಮಾಡಿರೋದ್ರಲ್ಲಿ 50% ಒಂಚೂರು ಬೇರೆ ಕರೆಕ್ಷನ್ ಎಲ್ಲ ಆಗಿರುತ್ತೆ. ಅಲ್ಲಿಗೆ ನೀವು ನಿರ್ಮಾಪಕರ ನಿರ್ದೇಶಕರಾಗ್ಬೇಕಾ ಇಲ್ಲ ಆಡಿಯನ್ಸ್ ಗಳ ನಿರ್ದೇಶಕರಾಗ್ಬೇಕಾ?
ಅದೇ ಫೇಲ್ಯೂರ್, ಆಕ್ಚುಲಿ ಫೇಲ್ಯೂರ್ ಅಲ್ಲೇ ಇರುತ್ತೆ.
ಅದಾದ್ಮೇಲೆ ಕಾಂಪ್ರಮೈಸ್ ಅಂತ ಹೇಳೋದು.
ಓಕೆ, ಸೊ ಕಾಂಪ್ರಮೈಸ್ ಆಗ್ಬಿಟ್ರೆ ನಿಮ್ ಕತೆನೇ ನೀವು ಹೇಳ್ದಂಗ ಆಗ್ಲಿಲ್ಲ. ಅವ್ರಿಗೆ ತಕ್ಕನಾಗಿ ಆ ಟೇಸ್ಟ್, ಅವ್ರ ಟೇಸ್ಟ್ ತಕ್ಕನಾಗಿ ನೀವು ಸಿನಿಮಾ ಮಾಡ್ದಂಗ ಆಗ್ಬಿಟ್ರೆ
ಕಾಂಪ್ರಮೈಸ್ ಆದ್ರೆ ಸಿನಿಮಾ ಹೊಲ್ಟಷ್ಟೇ, ಸಿಂಪಲ್.
ಓಕೆ.
ಆಮೇಲೆ ಕೊನೆಗೂ ಒಂದ್ಸರಿ ಏನಾಗುತ್ತೆ ಗೊತ್ತಾ, ಸಿನಿಮಾ ಚೆನ್ನಾಗಾದ್ರೆ ಟೀಮ್ ವರ್ಕ್ ಎಲ್ಲ ಸಖತ್ತಾಗುತ್ತೆ. ಸಿನಿಮಾ ಫ್ಲಾಪ್ ಆದ್ರೆ ಡೈರೆಕ್ಟರ್ ಇಂದಾನೆ.
ಕರೆಕ್ಟ್.
ಅದು ಫಿಕ್ಸ್, ಅದು ಯಾರು ಇದು ಮಾಡಂಗಿಲ್ಲ, ಅವಾಗಿಂದ ಬಂದಿರೋದು.
ಓಕೆ.
ಸೊ ಬ್ಲೇಮಿಂಗ್ ತಗೊಳಕ್ ನಾವು ರೆಡಿ ಇರ್ಬೇಕು, ರೆಡಿ ಇರ್ತೀವಿ ಅಷ್ಟೇ. ಅದೊಂದೇ.
ಅಂದ್ರೆ ಐಡಿಯಾಸ್ ಯಾರು ಕೊಟ್ಟರು ಕೂಡ ಅದು ಆ ಕಥೆಗೆ ಸೂಕ್ತವಾಗಿರ್ಬೇಕು. ಜೊತೆಗೆ ಅದಕ್ಕೆ ಬೆಟರ್ ಐಡಿಯಾಸ್ ಇದೆ ಅಂತ ಏನಾದ್ರು ಅನ್ಸಿದ್ರೆ ತಗೋಬಹುದು.
ಹ್ಮ್
ಇವತ್ತು ಪ್ರೊಡ್ಯೂಸರ್ ಕೊಟ್ಟರೆ ತಗೋಬಹುದು, ಅದು ಆಕ್ಟರ್ ಕೊಟ್ಟರು.
ಸೆಟ್ ಹುಡುಗ ಕೊಟ್ರು ತಗೊಂಡು.
ಹ್ಮ್
ಆಮೇಲೆ ಒಂದೊಂದ್ಸಲ ಪ್ರೊಡ್ಯೂಸರ್ ಆಗಿರ್ಲಿ ಯಾವ್ದೇ ಇಂಟೆನ್ಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಲಾಸ್ಟ್ ಕ್ಲಾರಿಟಿ ಯಾವ ಪಾಯಿಂಟ್ ಅಲ್ಲಿ ಮೀಟ್ ಆಗ್ತಾ ಇದೆ ಅವ್ರು ಹೇಳೋ ಪಾಯಿಂಟ್ಸ್.
ಹ್ಮ್
ಅಂದ್ರೆ ಈ ಕೆಲವು ಟೈಮ್ ಇದನ್ನ ಇಲ್ಲಿ ಒಂದೇ ದಿನದಲ್ಲಿ ಮುಗಿಸ್ಬಿಡೋಣ ಅಂತ ಹೇಳ್ತಾರೆ, ಅವಾಗ ಕಾಂಪ್ರಮೈಸ್. ಬಟ್ ಆ ಒಂದಿನದಲ್ಲಿ ಮುಗಿಲಿಲ್ಲ ಅಂದ್ರೆ ಇನ್ನು 3 ತಿಂಗಳು ಮುಂದೆ ಹೋಗುತ್ತೆ.
ಹ್ಮ್. <laughs> Correct correct.
ಅಲ್ಲಿ ಒಂದೊಂದ್ಸಲ ಇದಾಗುತ್ತೆ.
Yes yes. ಈ ಹಾ ಓಕೆ.
ಸೀನ್ಗಳ ಪರ್ಪೋಸ್ ನ ನಾವು ಕರೆಕ್ಟ್ ಆಗಿ ನಿಭಾಯಿಸಿದ್ರೆ, ಆ ಪರ್ಪೋಸ್ ನ ಫುಲ್ ಮಾಡಿದ್ರೆ, ಆ ಪರ್ಪೋಸ್ ಈಡೇರಿಲ್ಲ ಅಂದ್ರೆ ಡೆಫಿನೆಟ್ಲಿ ಅದು it will be good scene.
ಹ್ಮ್ ಹ್ಮ್.
ಅದು
ಓಕೆ, ಈಗ ನಾನು ಕೇಳಿದ ಪ್ರಶ್ನೆ ನಿಮ್ಮ ಸಿನಿಮಾಗಳಲ್ಲಿ ಆಗಿದ್ಯಾ? ನೀವು ಅನ್ಕೊಂಡಿದ್ದೊಂದು?
ನನ್ಗೆ ಎಷ್ಟೊಂದ್ಸಲ ಆಕ್ಟರ್ಸ್ ಬಂದ್ಬಿಟ್ಟು ನಾನು ಈ ಸೀನ್ ನಾನು ಈ ತರ ಅಪ್ರೋಚ್ ಮಾಡ್ದೆ, ಈ ಕ್ಯಾರೆಕ್ಟರ್ ನಾನು ಈ ರೀತಿ ಅಪ್ರೋಚ್ ಮಾಡ್ದೆ, ಆ ರೀತಿ ಇರೋದ್ರೆ healthy discussion is always there.
Hmm
And actors ನಾವು ಒಂದ್ಸಲ ಬರ್ದು ಮುಗಿಸಿದ್ಮೇಲೆ ಅವರು ಅವ್ರ ಕ್ಯಾರೆಕ್ಟರ್ ನ ಪರ್ಸ್ಯೂ ಮಾಡಿದ್ರೆ they going to greater because ನಾವು ಒಂದು ಎಷ್ಟೇ ಡೀಪ್ ಆಗಿ ಹೋಗ್ಬೋದು, ಅವ್ರು ತುಂಬಾ ಪರ್ಸನಲ್ ತಗೊಂಡು ವರ್ಕ್ ಮಾಡಿದಾಗ they can explore it better than us sometimes.
ಹ್ಮ್ hmm ಹ್ಮ್ ಹ್ಮ್ ಹ್ಮ್.
ಅವಾಗ ಅವ್ರು ನಾನು ಈ ತರ ಇದನ್ನ ಮಾಡಲ್ಲ ಅಂತ ಎಕ್ಸ್ಚೇಂಜ್ ಆಗಿರೋದು. ಇವ್ರು ಹೇಳ್ದಾಗ ಅದಿದೆ ಇಂಟೆನ್ಷನ್ಸ್ will matter.
S.
ನಂದು ಆಕ್ಟರ್ ಪ್ರೊಡ್ಯೂಸರ್ ಒಬ್ಬರೇ ಆಗಿರೋದ್ರಿಂದ ಯೂಸ್ ಟು ಡಿಸ್ಕಸ್, ತುಂಬಾ ಡಿಸ್ಕಸ್ ಮಾಡ್ತಾ ಇದ್ರು ನಾನು ಸರ್.
ಹ್ಮ್. ಡಿಸ್ಕಸ್. ಹ್ಮ್ ಹ್ಮ್ ಹ್ಮ್.
ಅವರು ತುಂಬಾ ಇನ್ಪುಟ್ಸ್ ಕೊಡ್ತಾ ಇದ್ರು. ಆಮೇಲೆ ನಾನು ಡೆಬ್ಯೂ ಡೈರೆಕ್ಟರ್ ಆಗಿರೋದ್ರಿಂದ I use to take, ಅಂದ್ರೆ ಅದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಅವ್ರು ಹೇಳ್ತಾ ಇದ್ರು ಕೆಲವು.
ಹಾ.
ಅವ್ರು ನಾವ್ ಏನ್ ಮಾಡ್ತಿದ್ವಿ ಅಂದ್ರೆ ಒಂದ್ ಡಿಸ್ಕಷನ್ ಇಡ್ತಾ ಇದ್ವಿ. ನಾನು ಅವ್ರನ್ನ ನನ್ನ ಆನ್ಸರ್ ಇಂದ ಸ್ಯಾಟಿಸ್ಫೈ ಮಾಡ್ಬೇಕು, ಇಲ್ಲ ಅವ್ರ ಆನ್ಸರ್ ನಾನು ಸ್ಯಾಟಿಸ್ಫೈ. ಒಂದು ಡಿಸ್ಕಷನ್ ಒಂದು ಟಾಪಿಕ್ ಬಂದಾಗ ಆ ಒಂದು ಬಂದಾಗ ಪ್ರಶ್ನೆ ಆ ಸ್ಯಾಟಿಸ್ಫೈ ಮಾಡ್ತಾ ಇದ್ವಿ. ಅಂದ್ರೆ ಲೈಕ್, ಇಲ್ಲ ಸರ್ ಇದು ಯಾಕೆ ಇಟ್ಟಿದ್ದೀನಿ ಅಂತ ನಾನು ಹೇಳಿದ್ರೆ, ಇದು ಯಾಕೆ ಇರಬಾರ್ದು ಅಂತ ಅವ್ರು ಹೇಳೋದು.
ಹ್ಮ್
ಅಂದ್ರೆ ಏನ್ ಪ್ರಾಬ್ಲಮ್ ಅಲ್ಲಿ ನಾವು ಡಿಸ್ಕಸ್ ಮಾಡಿದ್ರೆ ಒಂದು ಆನ್ಸರ್ ಬರೋದು, ಅದು ಕತೆಗೆ ಕರೆಕ್ಟ್ ಆಗಿ ಆಗ್ತಿದ್ಯಾ, ಆ ಡಿಸ್ಕಷನ್ ಮಧ್ಯೆ ಒಂದೊಂದ್ಸಲ ಆಗುತ್ತೆ ಸರ್.
ಹ್ಮ್ ಹ್ಮ್. ಎಸ್.
ನನಗೆ ಅಂದ್ರೆ ಕೆಲವು ಆಕ್ಟರ್ಗಳು ಆ ಸಿನಿಮಾದ ಅಂದ್ರೆ ಆ ಒಂದೇನ ಬೇಸ್ ನ ಅರ್ಥ ಮಾಡ್ತಾರೆ, ಜೊತೆಗೆ ಅದರ ದೇಹ ಭಾಷೆ ಅಂತ ಏನು ಇರುತ್ತಲ್ಲ ಅದನ್ನ ಅರ್ಥ ಮಾಡ್ಕೋಬೇಕು ಆಕ್ಟರ್.
ಹ್ಮ್
ಅದನ್ನ ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ಏನಾಗುತ್ತೆ, ಇಂಥವೆಲ್ಲ ಸಮಸ್ಯೆಗಳಾಗುತ್ತೆ. ಅಂದ್ರೆ ಇದು ಆ ಇಶ್ಯೂ ಎಲ್ಲಿ ಬರುತ್ತಂದ್ರೆ ಸಿನಿಮಾದ ದೇಹ ಭಾಷೆ, ಆ ಕ್ಯಾರೆಕ್ಟರ್ ದೇಹ ಭಾಷೆ, ಆ ಬೇಸ್ ಯಾವ್ದು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಡೆಫಿನೆಟ್ಲಿ ಆ ಕ್ಯಾರೆಕ್ಟರ್ ಏನ್ ಸರ್ವಿಸ್ಬೇಕು, ಏನು ಕೊಡ್ಬೇಕು ಅದೆಲ್ಲ ಕೊಡ್ತಾರೆ ಆಕ್ಟರ್.
ಹ್ಮ್ ಹ್ಮ್.
ಆಕ್ಟರ್ಗೆ ಅದೆಲ್ಲ ಇಲ್ಲದೆ ಇದ್ದಾಗ ಈ ತರ ಸಮಸ್ಯೆ.
ನಂಗೆ ಆಕ್ಚುಲಿ ಮೇಜರ್ ಹೆಂಗು ನಮ್ ಲಕ್ಕಿ ಅಂತಂದ್ರೆ, ವಿನೋದ್ ಸರ್ ಕತೆ ಹೇಳಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಗೋದು.
ಹ್ಮ್ ಹ್ಮ್
ಔಟ್ ಆಫ್ the box ಇದೆ, ತುಂಬಾ ಚೆನ್ನಾಗಿ ಮಾಡೋಣ, ಯಾರು ಮಾಡಕ್ ತುಂಬಾ ಇದು ಮಾಡ್ತಾರೆ, ನಾನು ಮಾಡ್ತೀನಿ ಅಂತಂದ್ರು. ಅಲ್ಲಿ ಶೂಟ್ ಅಲ್ಲಿ, ಅಂದ್ರೆ ಶೂಟಿಂಗ್ ಟೈಮ್ ಅಲ್ಲೆಲ್ಲ ಆಕ್ಚುಲಿ ನಾನು ಅವರು ಆಲ್ಮೋಸ್ಟ್ ಮುಂದಿನ ನಾನು ಓಪನಿಂಗ್ ಡೇನೆ, ಅಂದ್ರೆ ಹೆಂಗ್ ಬರುತ್ತೆ, ಇವ್ರು ಯಾವ ತರ ಕಾಣಿಸ್ತಾರೆ ಅಂತ ನನ್ಗೂ ಅಷ್ಟೇ ಇದ್ದಿತ್ತು, ಅವ್ರಿಗೂ ಅಷ್ಟೇ. ಮೊದಲನೇ ಶಾಟ್ ಇಬ್ಬರಿಗೂ ಖುಷಿ ಆಗುತ್ತೆ, ಸಖತ್ ಖುಷಿ ಆಗ್ಬಿಟ್ಟು ಈ ತರ ಮಾಡ, ಆ ತರ ಮಾಡ ಅಂತ. ಅವ್ರು ಸಖತ್ ಜೆಲ್ಲ ತುಂಬಾ ಚೆನ್ನಾಗಿ ಕೋಆಪರೇಟಿವ್ ಆಗಿ, ಆಮೇಲೆ ಜಾಸ್ತಿ ನಮ್ಗೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಪಾಪ ಯಾವತ್ತೂ ಹೇಳಿಲ್ಲ. ನಾವೇನ್ ಹೇಳ್ತೋ ಅದಕ್ಕೆ ತುಂಬಾ ಚೆನ್ನಾಗಿ ಮಾಡಿ, ನಾವು ಬರೀ ಕೆಲವು ಎಕ್ಸ್ಪ್ರೆಷನ್ ಜಾಸ್ತಿ ಮಾಡಿ ಕಮ್ಮಿ ಮಾಡಿ, ನಾನು ಕರೆಕ್ಷನ್ ಕಮ್ಮಿನೇ ಹೇಳ್ತಿದ್ದೆ, ಯಾಕಂದ್ರೆ ಅವ್ರ ಕ್ಯಾರೆಕ್ಟರ್ ಒಳಗಡೆ ಡೆಪ್ತ್ ಹೊರಟೋಗ್ಬಿಟ್ಟು.
ಹ್ಮ್
ಇನ್ಕ್ಲೂಡಿಂಗ್ ಹೇಗೆ ಅಂದ್ರೆ ಅವ್ರ ಮನೇಲಿ ಅವರು ವೈಫ್ ಜೊತೆ ಮಾತಾಡ್ತಿರಲ್ಲ, ಸಿನಿಮಾದಲ್ಲಿ Madeva ಮಾತಾಡಲ್ಲ.
ಹೌದು.
ಮನೆ ಹೋಗಿ ಸುಮ್ಮನೆ ಇಟ್ಬಿಡೋದು. ಅವ್ರ ಫೋನ್, ಏನ್ರಿ ಯಾರು ಮಾತಾಡ್ತಿಲ್ಲ ಮನೇಲಿ ಅಂತ ಅಂದ್ಬಿಟ್ಟು ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟಿದ್ರು. ನಾನು ಅಲ್ಲಿ ಯಾಕೆ ಸರ್ ಅಂತ, ಇಲ್ಲ ನಮಗೆ ಅವ್ರು ಆಗ್ತಾ ಇಲ್ಲ, ಕ್ಯಾರೆಕ್ಟರ್ ಆಚೆ ಬರಕ್ ಆಗ್ತಿಲ್ಲ. ಅವ್ರಿಗೊಂದು ಪ್ರಾಬ್ಲಮ್ ಏನಂದ್ರೆ, ಒಂದ್ ಸಿನಿಮಾ ಮಾಡುವಾಗ ಅದರಿಂದ ನೆಕ್ಸ್ಟ್ ಬೇರೆ ಸಿನಿಮಾ ಮಾಡಲ್ಲ, ಅದು ಫುಲ್ ಮುಗಿದ್ಮೇಲೆ ಮಾಡ್ಬೇಕು, ಕ್ಯಾರೆಕ್ಟರ್ ಇದಾಗುತ್ತೆ ಅಂತ.
ಹ್ಮ್ ಹ್ಮ್
ಸುಮಾರು ಸಲ ಅವ್ರ ಮೇಲೆ ಪಾಪ ಜಗಳ ಹೋಗಿದೆ, ಮಾದೇವಿಯಿಂದ ಆಚೆ ಬರಕ್ ಆಗ್ತಿರ್ಲಿಲ್ಲ ಅಂತ. ಆಮೇಲೆ ಆಮೇಲೆ ಅವರು ಸ್ವಲ್ಪ ಆಚೆ ಬರೋ ತರ ರೂಢಿ ಮಾಡಿ. ಶೂಟಿಂಗ್ ಸ್ಪಾಟ್ ಅಲ್ಲಿ ಅಷ್ಟೇ ನಗ್ತಾ ಇರಲಿಲ್ಲ, ಸ್ವಲ್ಪ ಫೇಸ್ ಅಲ್ಲಿ ಎಕ್ಸ್ಪ್ರೆಷನ್ ಹೋಗ್ಬಿಡುತ್ತೆ ಬಿಟ್ರೆ. ಸೊ ಅವ್ರು ಯಾವಾಗ್ಲೂ ಕಾಮಿಡಿ ಮಾಡ್ಕೊಂಡಿರೋದು ನಿಂತ್ಕೊಂಡು.
ಹೌದು.
ಸೊ ಈ ತರ ಚೆನ್ನಾಗಿದೆ ನಮಗೆ, ಸಖತ್ ಕೋಆಪರೇಟಿವ್. ನಮ್ಗೆ ಮಾಧ್ಯಮದ ಆರ್ಟಿಸ್ಟ್ಗಳು ಅಂತೂ ಸೂಪರ್, ಎಲ್ಲರೂ ಒಬ್ರಿಗೊಬ್ರು ಸಖತ್ ಕೋಆಪರೇಟಿವ್.
ಓಕೆ.
ಅದೊಂದು ಲಕ್ಕಿ ನಾನು.